ಕಾಂಗ್ರೆಸ್ ಪಕ್ಷದ ಉಪಚುನಾವಣೆಯ ನಿಮಿತ್ತವಾಗಿ ಇವತ್ತು ಆ, ನಾವೆಲ್ಲರೂ ವಾರ್ಡ್ ನಂಬರ್ ಹತ್ತೊಂಬತ್ತನೆಯ ನಗರಸಭೆ ಚುನಾವಣೆ ನಿಮಿತ್ತವಾಗಿ ಪ್ರಚಾರಾರ್ಥ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ನಗರಸಭೆ ಅಧ್ಯಕ್ಷರಾಗಿರ್ಬೋದು, ಸದಸ್ಯರು ಹಾಗೂ ಎಲ್ಲ ನಮ್ಮ ಮಹಿಳಾ ಕಾರ್ಯಕರ್ತರು ಹಾಗೂ ಎಲ್ಲ ನಮ್ಮ ಹಿರಿಯರು, ತಾಯಂದಿರು ಎಲ್ಲ ಸಾಕಷ್ಟು ಸಂಖ್ಯೆಯಲ್ಲಿ ಹಾಗೂ ನಮ್ಮೆಲ್ಲ ಆ, ಯುವಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ, ಹಿರಿಯರಾಗಿರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಹತ್ತೊಂಬತ್ತನೇ ವಾರ್ಡಿನ ಏನು ಉಪಚುನಾವಣೆಯಲ್ಲಿ ನಾವೆಲ್ಲರೂ ಮತ್ತೊಮ್ಮೆ ಇವತ್ತು ಕಾಂಗ್ರೆಸ್ ಜಯಭೇರಿಗೊಳ್ಳುತ್ತದೆ ಅಂತೇಳಿ ಮಾಧ್ಯಮದ ಮೂಲಕ ಹೇಳೋದಕ್ಕೆ ಬಯಸ್ತೀನಿ. ಆ, ಯಾಕಂತಂದ್ರೆ ಇವತ್ತು ಕಾಂಗ್ರೆಸ್, ನಾನು ಸಾಕಷ್ಟು ಮನೆಗಳಿಗೆ ಹೋದಾಗ ನಮ್ಮ ಕಾಂಗ್ರೆಸ್ನ ಏನು ಐದು ಗ್ಯಾರಂಟಿಗಳನ್ನ ನಾವು ನೀಡಿದ್ವಿ ನಮ್ಮ ವಿಧಾನಸಭಾ ಚುನಾವಣೆ ವೇಳೆಯಲ್ಲಿ, ಎಲ್ಲವೂ ಕೂಡ ಅನುಷ್ಠಾನಗೊಂಡಿದೆ. ಎಲ್ಲರೂ ಸಾಕಷ್ಟು ಒಂದು ಖುಷಿಯಾದ ರೀತಿಯಲ್ಲಿ ಹೆಣ್ಮಕ್ಳು ಇವತ್ತು ವ್ಯಕ್ತವನ್ನ ಪಡಿಸಿದ್ದಾರೆ. ಹಲವಾರು ಒಂದು ಸಮಸ್ಯೆಗಳನ್ನ ಕೂಡ ನಮಗೆ ತಿಳಿಸಿದ್ದಾರೆ. ಶಾಸಕರು ಮೊದಲನೇ ಆದ್ಯತೆಯನ್ನ ಇವತ್ತು ಎಲ್ಲರಿಗೂ ಸೂರನ್ನ ಕಲ್ಪಿಸ್ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ತಮ್ಮ ಮೊದಲನೇ ಏನು ಪ್ರಮಾಣ ವಚನ ಶಾಸಕರಾಗಿ ತಗೊಂಡ ತಕ್ಷಣ ಅವ್ರು ನಿರ್ಧಾರ ಮಾಡಿದಂಥದ್ದು ಇಳಕಲ್ ಇವತ್ತು ಗುಡಿಸಲು ಮುಕ್ತ ನಗರ ಆಗ್ಬೇಕು.